ಒಳಗೆ ಹೋದ್ರೆ ಯಾಕೆ ದುಃಖ ಆಗಂಗಿಲ್ಲ ಅಂದ್ರೆ, ಆನೆ ಕಾಲು ಇಷ್ಟು ದೊಡ್ಡದು, ಅದು ಹಿಡಿತ ಅಂತಾರೆ ಮುಳ್ಳು ಸಹಿತ ಮುರಿದು ಹೋಗ್ತೈತೆ. ಆ ಮುಳ್ಳು ಸಹಿತ ಮುರಿದಿರ್ತಕ್ಕಂಥ ಹೆಜ್ಜೆ ಒಳಗೆ ನೀನು ಇಟ್ಟು ಹೋದೆ ಅಂತಂದ್ರೆ ನಿನಗೆ ಮುಳ್ಳು ಚುಚ್ಚಂಗಿಲ್ಲ. ಹಾಗ ಜೀವನದೊಳಗ ಮಹಾತ್ಮರ ಸಂಘದೊಳಗೆ ಓದಿ, ಸಂತರ ಸಂಘದೊಳಗೆ ಓದಿ ಅಂತಂದ್ರೆ ನಿನಗೆ ದುಃಖಕ್ಕೊಳಗಾಗಂಗಿಲ್ಲ ಅಂತ ಹೇಳ್ತಾರ. ಹಾಗಾಗಿ ಇವತ್ತು ನೀವೆಲ್ಲ ದೊಡ್ಡವರು ಮಾಡುವಂಥ ಆಚರಣೆ ಸಣ್ಣ ಮಕ್ಕಳು ಮಾಡ್ತಿದ್ದಾರೆ. ಹೌದಂತ್ರಿ? ಸಣ್ಣ ಮಕ್ಕಳು ನೋಡ್ರಿ, ಅವಕ್ಕೇನು ಗೊತ್ತಿಲ್ಲ, ಇನ್ನ ಯಾವುದು ಏನು ಅನ್ನುವಂಥದ್ದೇ ಗೊತ್ತಿಲ್ಲ. ಬಹುಜನ ಏನ ಗತಸ್ಯ ಪಂತಹ. ನೀವು ಹೊರಟಿದ್ರಿ ಅಂತೇಳಿ ಅವು ಓಡಕತ್ತೇವು. ಅವು ಇವತ್ತಿಲ್ದ ನಾಳೆ ತಿಳ್ಕೊಂಡು ಮುಂದೆ ನಾವು ಕೂಡ ಇಂಥ ಶುದ್ಧ ಆಚರಣೆದೊಳಗೆ ಹೋಗ್ಬೇಕಂತ ಮನ ಪರಿವರ್ತನೆ ಆಗ್ತದಲ್ಲ, ಇದಕ್ಕೆ ವಿಕಾಸ ಪರಿವರ್ತನ ಅಂತ ಕರಿತಾರ, ಇದಕ್ಕೆ ಮಹತ್ವರ ಸಂಘ ಅಂತ ಕರಿತಾರ. ಹಾಗಾಗಿ ಅಂತ ಭಗವಂತನ ಸಂಘವನ್ನು ತಾವೆಲ್ಲರೂ ಮಾಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಆ ಭಗವಂತ ಸೇವಾಲಾಲ ಶುದ್ಧ ಮನಸ್ಸನ್ನು ಕೊಡಲಿ. ನಿಮ್ಮೆಲ್ಲರ ಒಂದು ದುಶ್ಚಟಗಳನ್ನು ಆ ಭಗವಂತನ ಜೋಳಿಗೆ ಹಾಕ್ರಿ. ಇವತ್ತೇನು ಎಲ್ಲರೂ ನಾವೆಲ್ಲರೂ ಕೇಳಿರ್ತಕ್ಕಂಥ ಮತ್ತು ಅವು ಹಿಂದಿರ್ತಕ್ಕಂಥ ನಮಗೆ ಸಂಬಂಧ ಇಲ್ರಿ, ಇವ್ರಿಗೆ ಅಡ್ಡ ಅಂದಿಗಿರಿ ಎಲ್ಲರೂ ಕೂಡಿಕೊಂಡೆ ನಾವು ಯಾಕಂದರೆ ಶುದ್ಧರಾಗಬೇಕು, ಬುದ್ಧರಾಗಬೇಕು, ಬೌದ್ಧರಾಗಬೇಕು. ಹಾಗಾಗಿ ಬುದ್ಧರಾಗ್ಬೇಕಂದ್ರೆ ಮತ್ತೆ ಬೌದ್ಧಿಸ್ಟ್ ಅಂತ ತಿಳ್ಕೊಂಡ್ರೆ ಹಂಗಲ್ಲ. ಬುದ್ಧ ಅಂತಂದ್ರೆ ಬುದ್ಧಿವಂತಿಕೆ, ಬುದ್ಧಿವಂತರಾಗಬೇಕು ನಾವು. ಬೌದ್ಧರಾಗಬೇಕು ಅಂತಂದ್ರೆ ವಿಚಾರ, ಶುದ್ಧ ವಿಚಾರ ಧಾರಿವಂತರಾಗಬೇಕು. ಅದರಿಂದ ನಮ್ಮ ವ್ಯಕ್ತಿತ್ವ, ನಮ್ಮ ಊರಿಗೆ ನಮ್ಮ ಕೀರ್ತಿ ಬರ್ತಕ್ಕಂಥದ್ದು ಆಗ್ತೈತೆ ವಿನ ಮತ್ತೊಂದರಿಲ್ಲ, ಮತ್ತೊಂದರಿಂದ ಅಲ್ಲ ಅನ್ನತಕ್ಕಂಥದ್ದು ಬರ್ತದೆ ಪುಣ್ಯಾತ್ಮರೇ. ಅದಕ್ಕಾಗಿಯೇ ಇಂತಹ ಶುದ್ಧ ಆಚರಣೆದೊಳಗ ತಾವೆಲ್ಲರೂ ತೊಡಗಿದ್ದಾರಲ್ಲ, ತಮ್ಮೆಲ್ಲರಿಗೂ ಆ ಭಗವಂತನ ಆಶೀರ್ವಾದ ಇರಲಿ. ನಾವು ಸ್ವಲ್ಪ ಮುಂದಿನ ಕಾರ್ಯಕ್ರಮ ಇರೋದ್ರಿಂದ ಏನಾಗೈತೆ ಅಂತಂದರೆ, ಬೇರೆ ಕಾರ್ಯಕ್ರಮಕ್ಕೆ ಹೋಗಿ ಅದು ನನ್ನ ಕೊಳಗೆ ಬಿತ್ತು. ನಾವು ಹೋಗಿದ್ದು ಒಂದು ಕಡೆ, ಅದು ಆಗಿದ್ದು ಒಂದು ಕಡೆ. ಹಂಗಾಗಿ ಇವತ್ತು ಸಮಸ್ಯೆ ಏನಾಗಿಬಿಟ್ಟೈತಿ ಅಂತಂದ್ರೆ, ಹಿಡ್ಯಾಕೂ ಬರವಲ್ದು, ಬಿಡಾಕೂ ಬರವಲ್ದು, ಒಟ್ಲಿದ್ದ ಹೆಣ್ಮಗಳ ಒದ್ಯಾಕೂ ಬರವಲ್ದು, ಬೈಯಾಕೂ ಬರವಲ್ದು. ಬೈದಿ ಅತ್ತೆ ಮಗಳ, ಒದ್ದಿ ಒಟ್ಲೆ ಅದಾವ. ಹಂಗ ನನಗ ಈ ಊರು ಬಿಡಾಕು ಬರವಲ್ದು, ಆ ಊರು ಬಿಡಾಕು ಬರವಲ್ದು. ಬಿಟ್ಟರು ಅವರು ಸಿಟ್ಟಾಗರು. ಇಲ್ಲಿ ಪಾಪ ನೀವೆಲ್ಲರೂ ಮೊದಲೇ ಬಂದು ಇಲ್ರಿ ನೀವು ಬರಲೇಬೇಕು ಅನ್ನತಕ್ಕಂಥದ್ದು ತಾವೆಲ್ಲರೂ ಪಾಪ ಮೊದಲೇ ಬಂದು ಎಲ್ಲ ನಮಗೆಲ್ಲ ಡೇಟನ್ನು ತಗೊಂಡು ಹೋದವರು. ಅನಿವಾರ್ಯತೆಯಾಗಿ ಅವರು ಸಿದ್ಧಾರೂಢಪ್ಪಂದು ಏನೋ ಸಿದ್ಧಗಾನಂದ ಭಾರತಿ ಅಜ್ಜವರು ಅವರು ಬಂದಿಲ್ಲ ಪ್ರಸ್ತುತವಾಗಿ, ಅವ್ರ ಮಟ್ಟಕ್ಕೆ ಅವ್ರು ಬಂದಿಲ್ಲ. ನೀವು ಒಬ್ಬರೇ ಹೋಗಿ ಹೇಳಬೇಕು ಅಂತೇಳಿ ಅವ್ರು ಫೋನ್ ಹಚ್ಚಿ ತಲೆ ತಿಂದು ಇದು ಮಾಡೋದ್ರಿಂದ ಅನಿವಾರ್ಯವಾಗಿ ಮತ್ತೆ ಅವ್ರಿಗೆ ಹೋಗಿ ಒಂದು ತಾಸು ಪ್ರವಚನ ಮಾಡೋದದ. ಅದಕ್ಕಾಗಿ ಪುಣ್ಯಾತ್ಮರೇ, ಏನು ಹೇಳೋದು ಅಂತಂದರೆ ನಾವೆಲ್ಲರೂ ನಾಮಸ್ಮರಣೆಯನ್ನು ಮಾಡಬೇಕು. ನಾಮಸ್ಮರಣೆ ಒಳಗೆ ಎಂಥ ಶಕ್ತಿ ಇರ್ತೈತಿ ಅಂತಂದರೆ, ಎಂತಹ ದುಷ್ಟ ಇದ್ದ ಅಂತಂದ್ರೂ ಶಿಷ್ಟರನ್ನಾಗಿ ಮಾಡ್ತೈತೆ, ಶಿಷ್ಟರನ್ನಾಗಿ ಮಾಡುತ್ತೆ. ಮೊನ್ನೆ ಮೊನ್ನೆ ಸಿದ್ಧಾರೂಢಪ್ಪನ ಮಠಕ್ಕೆ ಹಾರ್ಟ್ ಅಟ್ಯಾಕ್ ಇದ್ದಂಥ ಮನುಷ್ಯ ಮತ್ತು 2 ಕಿಡ್ನಿ ಫೇಲ್ ಆಗಿರ್ತಕ್ಕಂಥ ಮನುಷ್ಯ, ಅವಂಗೆ ಹೇಳಿದ್ರು ಡಾಕ್ಟ್ರು, ಬದುಕಂಗಿಲ್ಲ, ಇದ್ದಷ್ಟು ದಿನ ಆನಂದ ಆಗಿದ್ದು ಹೋಗಿಬಿಡು ಅಂತ ಅಂದಾಗ ಅವ್ರಂದ್ರು, ಎಷ್ಟು ದಿನ ಆದ್ರೂ ಇರಬಹುದು ಅಂದಾಜು ಅಂತ. ಬದುಕಂಗ ಆನಂದ ಎಷ್ಟು ದಿನ ಆದ್ರೂ ಅನುಭವಿಸಬಹುದು, ಹೇಳಕ್ಕಾಗಲ್ಲ, ಒಂದು ವಾರ ಅಂತೂ ಸಮಯ ಅಂತ ಹೇಳಿದ್ರು. ಒಂದು ವಾರ ಸಮಯ ಅಂದ ಕೂಡಲೇ ಯಾರೋ ಒಬ್ಬರು ಹೇಳಿದ್ರಂತ, ಸಿದ್ಧಾರೂಢರ ಮಠಕ್ಕೆ ಹೋಗ್ರಿ, ಹುಬ್ಬಳ್ಳಿ ಸಿದ್ಧಾರೂಢ ಅಜ್ಜನ ಮಠಕ್ಕೆ ದಿನನಿತ್ಯ ನಾಮಸ್ಮರಣೆ ನಡಿತೈತಿ, ದಿನನಿತ್ಯ ನಾಮಸ್ಮರಣೆ ನಡಿತೈತಿ. ಗದ್ದಿಗೆ ಒಳಗೆ ನಿಮಗ ಅಲ್ಲಿ ಕೇಳ್ಕೊಡ್ರಿ, ಕಸ ಬೆಳೆದಾಗಿತ್ತು ಕಸ ಬಿಡ್ರಿ, ನಾಮಸ್ಮರಣೆ ಆಗೋದಿತ್ತಂದ್ರೆ ಎಲ್ಲಾದ್ರೂ ಒಂತಲ್ಲಿ ಕುಂತು ಸಿದ್ಧಾರೂಢ ಆದ್ರೆ ಅಂದ್ರೆ ಓಮ ನಮ ಶಿವ ಅಂದ್ರೆ ಏನಂತಾರೆ ಅನ್ರಿ, ನಾಮಸ್ಮರಣೆ ಮಾಡ್ರಿ, ನಿಮಗೂ ಆ ಭಗವಂತನ ಕೃಪೆ ಆಗ್ತದ ಅಂತಂದ್ರು. ಅವನಿಗೊಂದು ನಂಬಿಕೆ ಬಂತು. ನಂಬಿಕೆ ಬಂದ ಆ ಮನುಷ್ಯ ಸಿದ್ಧಾರೂಢರ ಮಠಕ್ಕೆ ಹೋದ. ಅವನು ದೊಡ್ಡ ಶ್ರೀಮಂತನೇ ಮತ್ತೆ ಹೌದು. ಅವಾಗ ಅವನು ಸೀದಾ ಕಾರ್ಗಾಡಿ ತಗೊಂಡು ಸಿದ್ಧಾರೂಢರ ಮಠಕ್ಕೆ ಹೋದ. ಒಂದು ತಿಂಗಳು ಇರ್ತೇನೆ ಅಂತ ಹೇಳಿ ಟ್ರಸ್ಟಿಗಳಿಗೆ ಬೇಡ್ಕೊಂಡು, ಒಂದು ತಿಂಗಳು ನನಗೆ ಅನುಕೂಲ ಮಾಡಿಕೊಡ್ರಿ. ಅವರು ಹಂಗೆಲ್ಲ ಕೊಡ್ಲಕ್ಕೆ ಸಾಧ್ಯ ಇಲ್ಲ, 3 ದಿನ ನಾವು ಅವಕಾಶ ಎಲ್ಲರಿಗೆ. ಇಲ್ಲ, ನನಗೆ ದಯಮಾಡಿ ಎಷ್ಟು ದುಡ್ಡು ತೊಗೊಂತಾರೆ ತೊಗೊಳ್ರಿ, ನನ್ನ ಜೀವ ಇಲ್ಲೇ ಹೋದ್ರೆ ಪರವಾಗಿಲ್ಲ, ಸಿದ್ಧಾರೂಢ ಅಂದ್ರೆ ಜೀವ ಬಿಡ್ತೀನಿ, ಖರೆ ನನಗೆ ಅನುಕೂಲ ಮಾಡಿಕೊಡ್ರಿ ಅಂತಂದಾಗ ಮಾಡಿಕೊಟ್ಟಿದ್ರು ಒಂದು ಕಡೆ. ಅವಾಗ ಆ ಮನುಷ್ಯ 8 ದಿನ ಅಂತ ಏನು ಡಾಕ್ಟರ್ ಕೊಟ್ಟಿದ್ರಲ್ಲ, 8 ದಿನದೊಳಗೆ ಪುಣ್ಯಕ್ಷೇತ್ರದೊಳಗೆ ದೇಹ ಬಿಡಬೇಕಂತ ತಿಳ್ಕೊಂಡು ಹೊರಟಂಥ ಮನುಷ್ಯ ಯಾವಾಗಲೂ ನಿತ್ಯ ಓಮ ನಮಃ ಶಿವಾಯ, ಓಮ ನಮಃ ಶಿವಾಯ, ಓಮ ನಮಃ ಶಿವ ಅಂತಿದ್ದ. ಹೆಂಗಂಗ ಹೆಂಗಂಗ ಓಮ ನಮಃ ಶಿವಾಯ ಅಂತಿದ್ದೋ ಹಂಗಂಗ ಹಂಗಂಗ ಅವನು ಮನ ಪರಿವರ್ತನೆಗೊಂಡು ರೋಗನೇ ಕಳೆಯುವಂಥದ್ದು. ಇವತ್ತು 7ನೇ ತಿಂಗಳು ಆರಾಮ್ಸೆಯಾಗಿ ಬದುಕಿರ್ತಕ್ಕಂಥ, ಒಂದು ಗುಳಿಗೆ ಇಲ್ಲತಕ್ಕ ಬದುಕಿರ್ತಕ್ಕಂಥ ಶ್ರೀಮಂತ ಇವತ್ತು ಓಮ ನಮಃ ಶಿವ ಅನ್ನತಕ್ಕಂಥ ಪಂಚಾಕ್ಷರ. ಅದಕ್ಕಾಗಿ ಪುಣ್ಯಾತ್ಮರೇ, ನಾವೆಲ್ಲರೂ ನಾಮಸ್ಮರಣೆಯನ್ನು ಮಾಡಬೇಕು. ನಾಮಸ್ಮರಣೆಯನ್ನು ಎಷ್ಟು ನಾವು ಮಾಡ್ತೀವೋ ಅಷ್ಟು ನಮ್ಮಲ್ಲಿ ಆಂತರಿಕವಾಗಿರ್ತಕ್ಕಂಥ ಶಕ್ತಿ ಜಾಗೃತಿ ಆಗ್ತೈತೆ. ನೀವೆಲ್ಲರೂ ಅನ್ಬೋದು, ಇವತ್ತು ನಾವು ಯಾರೋ ಹೊಗಳೋದಲ್ಲ ತೆಗಳೋದಲ್ಲ, ನಾನು ಒಂದು ಟೈಮ್ ನೋಡಿದಾಗ ರಾಮಣ್ಣವರು ಅಷ್ಟೇ ಸಾಮಾನ್ಯ ಮನುಷ್ಯ ಇದ್ದ. ಅದು ಒಂದು ಬಸವಣ್ಣನ ಗುಡಿ ಕಟ್ಟಬೇಕು ಅಂತೇಳಿ ಸಂಕಲ್ಪ ಮಾಡಿದರು. ನಾನು ಕುಸುಗಲ್ದಲ್ಲಿದ್ದೆ. ಅವಾಗ ಹೇಳ್ತಿದ್ರು ಇಂಥ ಮಾಡಬೇಕು ಅಂತ. ನೀವು ಸಂಕಲ್ಪ ಮಾಡ್ರಿ, ಭಗವಂತನ ಮ್ಯಾಗ ಭಾರ ಇಡ್ರಿ, ಭಗವಂತನೇ ಬಂದು ಒಂದು ರೂಪದಿಂದ ಅವ ಏನು ಮಾಡ್ತಾನ, ಯೋಗಕ್ಷೇಮ ವಹಾಮ್ಯಹಂ ಅನ್ನುವಂತೆ ಅವನ ಮ್ಯಾಗ ಅವನೇ ಭಾರ ಹಾಕೊಂಡು ಮಾಡಿಕೊಟ್ಟು ಹೋಗ್ತಾನ, ಚಿಂತೆ ಮಾಡಬೇಡ್ರ ಅಂತಂದೇವು. ನಿಮ್ಮೂರೊಳಗೆ ಎಷ್ಟು ದೇವಸ್ಥಾನಗಳಾದವ್ರಿ, ಎಷ್ಟು ದೇವಸ್ಥಾನ, ಒಂದು ಎರಡು, ಇಲ್ಲಿ ನೋಡಿದ್ರೆ ಇದು ದೊಡ್ಡ ದೇವಸ್ಥಾನ, ಆ ಕಡೆ ಅದು ಅವ್ರ ಕೈಲಿ ಎಷ್ಟಾಗ್ತದೋ ಅಷ್ಟು ಒಂದು ಬಸವಣ್ಣನ ದೇವಸ್ಥಾನ ಇವತ್ತು ನಿರ್ಮಾಣವಾಯ್ತಲ್ಲ. ಇದು ಯಾರು ಸಿಕ್ತಂದ ಅವ್ರ ಕಡೆ ಏನಿಲ್ರಿ, ಮತ್ತು ಅವ್ರ ಕಡೆ ಐತೆ ಅಂತ ತಿಳ್ಕೊಂಡ್ರಿ. ಆ ಭಗವಂತನ ಮ್ಯಾಗ ನಂಬಿಕೆ ಇಟ್ಟಿರ್ತಕ್ಕಂಥ ಆ ನಂಬಿಕೆ ಕಾರಣ ಇವತ್ತು ಆ ದೇವಸ್ಥಾನ ಆಗಲಿಕ್ಕೆ ಕಾರಣ. ಅದಕ್ಕಾಗಿ ಪುಣ್ಯಾತ್ಮರೇ ನಾಮಜಪವನ್ನು ಮಾಡಬೇಕು. ಹೆಂಗಿತ್ತು ನಾಮಜಪ ಅಂತಂದರೆ, ಒಬ್ಬ ಮೊನ್ನೆ ಹೇಳಿರ್ಬೇಕು, ಬಂದಿರ್ಬೇಕು ಯಾರೋ, ಹಿಂಗೆ ಪ್ರವಚನ ನಡೀತಿತ್ತು, ಈಗ ಹೆಂಗೆ ಸತ್ಸಂಗ ಕಾರ್ಯಕ್ರಮ ಅಂದ್ಕೊಂಡಿರಲ್ಲ ಹಿಂಗೆ ನಡೀತಿತ್ತು. ಒಬ್ಬ ಮನುಷ್ಯ ಒಟ್ಟ ಮನೆ ಬಿಟ್ಟು ಬರ್ತಾ ಇರಲಿಲ್ಲ, ಒಟ್ಟ ಮನೆ ಬಿಟ್ಟು ಬರ್ತಾ ಇರಲಿಲ್ಲ. ಅವಾಗ ಹೆಂಡತಿ ಬೈದ್ಲು, ಎಷ್ಟು ಚಲೋ ಮಹಾತ್ಮರು ಬರಕತ್ತಾರ, ಎಷ್ಟು ಚಲೋ ಮಹಾರಾಜರು ಎಲ್ಲರೂ ಪ್ರವಚನ ಹೇಳಕತ್ತಾರ, ಹೋಗಿ ಒಂದಿಟ್ಟು ಕೇಳ, ಇಲ್ಲೇನು ಬರೀ ಹೆಂಗಸರ್ಗತಿ ಕುಂತಿಯಲ್ಲ ಅಂತಂದ್ರೆ, ಕೇಳಿ ಕೇಳಿ ಸಾಕಾಗಿ ಆ ಮನುಷ್ಯ ಆ ಕಾರ್ಯಕ್ರಮಕ್ಕೆ ಹೋಗಿ ಹಂಗ ಒಂದು ಕಡೆ ಕೂಡ ಒಂದೋ ಕಡೆ ಮೂಲಿಗೆ ಹೋಗಿ ಕುಂತ. ಹೋಗಿ ಹೋಗಿ ಒಂದಿಟ್ಟು ಹೊಟ್ಟಿಗೆ ಹಾಕ್ಕೊಂಡು ಹೋಗಿದ್ದ. ಹೊಟ್ಟೆ ತುಂಬಿತ್ತಂತಂದ್ರೆ ಚಿಂತಿಲ್ದ ಪರಮಾತ್ಮ ಆಗ್ತಾನೆ ನೋಡ್ರಿ. ಅದೇ ಯಾವಾಗ ಪ್ರವಚನ ಒಳಗಿಳ್ಬೇಕ್ರಿ. ಅವಾಗ ಅವ ಎಲ್ಲರೂ ಕೇಳ್ತಾ ಇದ್ರೆ ಇವನಿಗೆ ನಿದ್ರೆ ಬರಕ್ಕೆ ಶುರು ಮಾಡಿತ್ತು, ನಿದ್ರೆ ಬರಕ್ಕೆ ಶುರು ಮಾಡಿತ್ತು. ನಿದ್ರೆ ಒಳಗೆ ತಲ್ಲೀನನಾಗಿಬಿಟ್ಟ. ತಲ್ಲೀನ ಆದ ಕೂಡಲೇ ಅವ ಲಾಸ್ಟ್ ಗುರುಗಳು ಎಲ್ಲ ಮಂಗಳಾರತಿ ಮಾಡಿ ಲಾಸ್ಟ್ ಒಂದು ಓಮ ನಮ ಶಿವ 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 ಶಿವಾಯ ನಮ ಓಂ ಅಂದ್ರ ನೋಡೋಣ. ಶಿವ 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 ಶಿವಾಯ ನಮ ಓಂ.
ಶಿವ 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 ಶಿವಾಯ ನಮಃ ಓಂ.
ಶಿವಾಯ ನಮ ಓಂ ಶಿವಾಯ ನಮ ಓಂ.
ಶಿವಾಯ ನಮಃ ಓಂ ಶಿವಾಯ ನಮಃ ಓಂ.
ಸಾಕ್ರೆ, ಮತ್ತು ನನಗೂ ಟೈಮ್ ಆಗ್ತೈತೆ, ಆಮೇಲೆ ಅನ್ನತ್ತೆ. ಮತ್ತೆ ಹಿಂಗ ಅಂತಿದ್ರು. ಅವಾಗ ಎಚ್ಚರಿಕೆ ಆಯ್ತು ಆ ಮನುಷ್ಯಾಗ. ಅಟ್ಟು ಮಾತ್ರ ಕಿವ್ಯಾಗ ಉಳಿತ್ರಿ ನಾಮಸ್ಮರಣೆ, ಸ್ಮರಣೆ ಒಳಗೆ ಉಳಿತು. ಎಲ್ಲರ ಮಂಗಳಾರತಿ ತಗೊಂಡು ಎಲ್ಲರ ಮನೆಗಳಿಗೆ ಹೋಗ್ತಾ ಇದ್ರು. ಈ ಮನುಷ್ಯ ಅಲ್ಲೇ ಕುಂತ ಶಿವ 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 ಶಿವಾಯ ನಮ ಓಂ ಶಿವಾಯ ನಮ ಓಂ ಶಿವಾಯ ನಮ ಓಂ ಇದನ್ನೇ ಅನ್ಕೊಂತ ಕುಂತ. ಪ್ರವಚನ ಮುಗಿದು 3 ತಾಸು ಆದ್ರೆ ಎದ್ದು ಹೋಗಲಿಲ್ಲ. ಹೆಂಡತಿಗೆ ಬುಗುಲತ್ತಿತ್ತು, ಎಂದೂ ಮನೆ ಬಿಟ್ಟು ಹೋಗಲಾರ್ದ ಮನುಷ್ಯ ಇವತ್ತು ಕಳಿಸಿದ್ಯಾ, 3 ತಾಸಾದ್ರೂ ಒಳ್ಳೆ ಬರಲಿಲ್ಲ, ಎಲ್ಲಿ ಹೋಯ್ತು ಗಿರಾಕಿ ಅಂತ ತಿಳ್ಕೊಂಡ್ರು. ಅವಾಗ ಹೇಳಿದ್ರು ಪಕ್ಕದಾಕಿಗೆ, ಕಾರ್ಯಕ್ರಮ ಮುಗಿತೇನೋ ಮುಗಿತಿಯಲ್ಲ ಅಂತಂದ್ರು. ಎಲ್ಲರೂ ಬಂದ್ರು, ಎಲ್ಲರೂ ಬಂದು ನನ್ನ ಗಂಡ ಬಂದಿದ್ದ ಬಂದಿದ್ದ ಅಲ್ಲೇ ಕಟ್ಟಿ ಕುಂತಿದ್ದ.
ಅರೆ ಈಗ ಎಲ್ಲಿ ಅದನ್ನ ನಾವು ಬರುವಾಗ ಅಲ್ಲಿ ಇದ್ದ, ಹೋಗಿ ನೋಡುವ ಅಂತಂದ್ರು. ಹೋಗಿ ನೋಡ್ತಾಳ, ಕಟ್ಟಿಗೆ ಕುಂತಿದ್ದ ಇವ. ಹೆಂಡತಿ ಹೇಳಲು ರೀ, ಪ್ರವಚನ ಮುಗಿದು 3 ತಾಸು ಆಗೈತಿ, ಇಲ್ಲೇನು ಮಾಡಕತ್ರಿ, ಎದ್ದು ಬರ್ರಿ ಮನೆಗೆ ಹೋಗೋಣ ಅಂತಂದ್ರು. ಇವ ಶಿವ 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 ಶಿವಾಯ ನಮ ಓಂ, ಶಿವಾಯ ನಮ ಓಂ, ಶಿವಾಯ ನಮ ಓಂ ಅಂದ. ಅವಾಗ ಅಂದ್ಲು, ಆ ಸ್ವಾಮಿಗಳದ್ದಾಗ ಗಟ್ಟಿ ಅನ್ಬೇಕವು ಈಗಲ್ಲ ಅಂತಂದ್ರಕ್ಕೆ. ಅಂದ ಕೂಡಲೇ ನಾವು ಮತ್ತೆ ಅದನ್ನೇ ಅನ್ನಕ್ಕೆ ಶುರು ಮಾಡಿದ. ಇದಕ್ಕೆ ಏನೋ ಹಡಮಟ್ಟು ಗಿರಾಕಿ ಏನೋ ಆಗೈತೆ ಅಂತ ತಿಳ್ಕೊಂಡು ಕೈ ಕಾಲು ಹಿಡಿದು ಜರ ಜರ ಹಾಕೊಂಡು ಹೋದ್ಲು. ಹಾಕೊಂಡು ಹೋಗಿ ಚರಿಗೆ ನೀರು ಕೊಟ್ಲು, ಕಾಲು ತಗೋರಿ ಅಂತಂದ್ರು. ಶಿವ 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 ಶಿವಾಯ ನಮ ಓಂ ಅಂತ. ಆಕೆ ಅಂದ್ಲು, ಇದು ಏನೋ ಬ್ಯಾರೆ ಆಗೈತಿ ಅಂತ ತಿಳ್ಕೊಂಡ್ಲಾಕಿ. ಪಕ್ಕದಾಗಿದ್ದಕ್ಕೆ ಕೇಳಿದ್ಲು, ಯವ್ವ.